ನಾನು ಈ ಮಾದೇವ ಸಿನಿಮಾ ಪ್ರೀವಿಯಸ್ ಪ್ರೆಸ್ ಮೀಟ್ಸಲ್ಲಿ ಜಾಸ್ತಿ ಎಲ್ಲ ಸಿನಿಮಾ ಬಗ್ಗೆನೇ ಮಾತಾಡಿರ್ತೀವಿ. ನಮ್ಮ ಕ್ಯಾರೆಕ್ಟರ್ ಬಗ್ಗೆ ಆಗಿರಲಿ, ಸಿನಿಮಾದಲ್ಲಿ ನಮ್ಮ ಕ್ಯಾರೆಕ್ಟರ್ ಇರಲಿ, ಬೇರೆಯವ್ರ ಕ್ಯಾರೆಕ್ಟರ್ ಇರಲಿ, ಅದೇ ಮಾತಾಡ್ತಾ ಇದ್ವಿ. ಬಟ್ ಈ ಸಿನಿಮಾದ ಹಿಂದೆ ತುಂಬ ಜನರು ಕಷ್ಟಪಟ್ಟಿದ್ದಾರೆ. I think the whole team. So ಅವರಿಗೆ ಫಸ್ಟ್ thanks ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಬಿಫೋರ್ ಎವ್ರಿಥಿಂಗ್, ನಾನು ಯಾವುದೇ ಸಿನಿಮಾ ವರ್ಕ್ ಮಾಡಿದ್ದೀನಂದರೆ, ಇವತ್ತಿಲ್ಲಿ ನಿಂತಿದ್ದೀನಂದರೆ ನಾನು ಆ, ನಮ್ಮ ಅಮ್ಮಗೆ thanks ಹೇಳಲೇಬೇಕು. ಯಾಕೆಂದರೆ ಶೂಟಿಂಗ್ ಹೋಗ್ತಿರುವಾಗ ನಾನು ಡೇ ಆ್ಯಂಡ್ ನೈಟ್ ಅಂತ ಕೆಲಸದಲ್ಲಿರ್ತೀವಿ. ಸ್ಪೆಷಲಿ ಮಾದೇವ ಸಿನಿಮಾ ನಡೀತಿರುವಾಗ ನಾನು ಗರಡಿ, ಮಾದೇವ ಮತ್ತು ಇನ್ನೊಂದು ಮೂರು ಸಿನಿಮಾ ಒಟ್ಟಿಗೆ ಶೂಟಿಂಗ್ ಮಾಡ್ತಿದ್ದೆ. ಡೇ ಆ್ಯಂಡ್ ನೈಟ್ ಅಂತ ನಾನು ಮನೆಗೆ ಹೋಗ್ತಾನೆ ಇರಲಿಲ್ಲ. ಆಲ್ಸೋ ಎಷ್ಟೋ ಫ್ಯಾಮಿಲಿ ಫಂಕ್ಷನ್ಸ್ನ ಮಿಸ್ ಮಾಡಿದ್ದೀನಿ. ಆ ಟೈಮಲ್ಲಿ ನಮ್ಮಮ್ಮ, ಇಲ್ಲ, ನೀನು ಸಿನಿಮಾ ಮಾಡು, you have to make your own name ಅನ್ನೋದು ಹೇಳಿ ನಂಗೆ ಸಪೋರ್ಟ್ ಮಾಡಿದ್ದಾರೆ. So first I want to thank my mom. ಅಮ್ಮ, thank you. Of course Keshav sir, ಯಾವುದಕ್ಕೂ ನಮ್ಮ ಶೂಟಿಂಗ್ ಟೈಮಲ್ಲಿ ಆಗಿ ಆಗಿರಲಿ, ಎಲ್ಲದಕ್ಕೂ ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳಿಗೆ. He's taken care very well. So Keshav sir, Dhanush ಇಲ್ಲಿದ್ದಾರ? Dhanush, thank you so much. Naveen sir, ಅವ್ರ ಬಗ್ಗೆ ಎಲ್ಲರೂ ಹೇಳಿದ್ದಾರೆ. One of the most calm director. ನಾನು ಇಷ್ಟು ಸಿನಿಮಾ ವರ್ಕ್ ಮಾಡಿದ್ರಲ್ಲಿ ತುಂಬ ಕಾಮ್ ಅಂತ ಒಬ್ರು ಡೈರೆಕ್ಟರ್ ಜೊತೆ ವರ್ಕ್ ಮಾಡಿದ್ದೀನಿ ಅಂದರೆ that is Naveen sir. Very sweet. ನಾವು ಎಷ್ಟು ಟೇಕ್ಸ್ ಮಾಡಿದ್ರು ತುಂಬ ಪ್ರೀತಿಯಲ್ಲಿ ಬಂದು, ಮೇಡಮ್, ಇನ್ನೊ ಇನ್ನೊಂದು ಟೇಕ್. ಯಾವತ್ತೂ ಒಂದು ದಿನನೂ ಸೆಟ್ಟಲ್ಲಿ ಕೋಪ ಮಾಡಿರೋದು ನೋಡಿಲ್ಲ ನವೀನ್ ಸರ್. ಮತ್ತೆ ಇನ್ನೊಂದು ಸಿನಿಮಾ ನಿಮ್ಮ ಜೊತೆ ಮಾಡ್ಬೇಕಂತ ಆಸೆ ಇದೆ. Let's work together again. <laughs> Coming to my then Raghava, now Madeva. <laughs> ಏನೂ ಇಲ್ಲ. ಥ್ರೂ ಔಟ್ the cinema ನಮ್ದೊಂದು ಜರ್ನಿ ಅಂತ ಇರ್- ಇರುತ್ತೆ ಎಲ್ಲ ಆರ್ಟಿಸ್ಟ್ಗಳಿಗೆ. ಆ್ಯಂಡ್ ಜನರಲಿ ನಾವು ಯಾವುದಾದ್ರೂ ಒಂದು ಸೀನ್ ಇರುವಾಗ, ಬೈಯೋ ಸೀನ್ ಇದ್ರೆ, ಏನಾದರೂ ಇದ್ರೆ, ಒಂದು ಸ್ವಲ್ಪ ನಮ್ಮ ಹೀರೋಯಿನ್ಸ್ ಆಗಿ we will have a little bit of uncomfortable feeling ಅಂತ ಇರುತ್ತೆ. ಅದರಲ್ಲೂ ನನಗೆ ಕಂಫರ್ಟ್ ಝೋನ್ ಅಂತ ಕೊಟ್ಟಿರೋದು ಖಂಡಿತ ಅದು Vinod sir. And of course he's a very good friend of mine. ಅದು ಸೈಡಲ್ಲಿ ಇಟ್ಟು ಆಸ್ ಅನ್ ಆಕ್ಟರ್ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಹೇಳಿದ್ರು, ಶ್ರುತಿ ಮೇಡಮ್ ಆಗಿರಲಿ, ಮಾಲಾಶ್ರೀ ಮ್ಯಾಮ್ ಆಗಿರಲಿ, ಇವರು he he was just not a hero in the cinema, ಅವರು ಬ್ಯಾಕ್ ಆಫ್ the ಸಿನಿಮಾನು ಅಷ್ಟೇ ವರ್ಕ್ ಮಾಡಿದ್ದಾರೆ. ನೀವು ನಂಬಲ್ಲ, ನನಗೆ ಒಂದೊಂದ್ಸರ್ತಿ ಪ್ರಮೋಷನ್ಸ್ದು ಡೇಟ್ಸ್ ಎಲ್ಲ ಅವ್ರು ಫೋನ್ ಮಾಡಿ ಹೇಳ್ತಾ ಇದ್ರು, ಆ, ವಿನೋದ್ ಸರ್ ಫೋನ್ ಮಾಡಿ ಹೇಳ್ತಾ ಇದ್ರು, ಸೋನಲ್, ನಾಳೆ ಇಲ್ಲಿ ಹೋಗೋಣ, ಅಲ್ಲಿ ಹೋಗೋಣ ಅಂತ. ಸೊ ವಿನೋದ್ ಸರ್, ಮತ್ತೆ ನಮ್ಮ ಪೇರ್ ಹಿಟ್ ಆಯ್ತು. We should do another film together. Time for another film. <laughs> Nisha ma'am also, ಅವ್ರ ಬಗ್ಗೆನೂ ಹೇಳಬೇಕು. Thank you so much, ma'am. And of course ನಮ್ಮ ಟೀಮಲ್ಲಿ ವರ್ಕ್ ಮಾಡಿರೋದು ಎಲ್ಲರೂ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಕಿರಣ, ಮೋಹನ್, ನನ್ನ ಫೇವ್ರೆಟ್ ಕುಮಾರ, The camera department, Balu sir ನಮ್ಮ ಕ್ಯಾಮರಾಮ್ಯಾನ್, ಬಾಹುಬಲಿ, ಅವ್ರ ನಿಜ ಹೆಸರು ಗೊತ್ತಿಲ್ಲ, ನಾವು ಬಾಹುಬಲಿ ಅಂತ ಕರಿತೀವಿ ಅವ್ರನ್ನ. ನಮ್ಮ ಪ್ರೊಡಕ್ಷನ್ ಟೀಮ್ ಎಲ್ರಿಗೂ ಒಂದು ದೊಡ್ಡ ದೊಡ್ಡ thanks. Special thanks ನಾನು ಹೇಳಲೇಬೇಕು, ಈ ಲುಕ್ ಏನಿದೆ ಅದಕ್ಕೆ ಕಾರಣ ನನ್ನ ಸ್ಟಾಫ್ ಅಲ್ಲಿ Ganesha, Karthi, Praveena, thank you so much. ಇವ್ರ ಮೂವರು ಇಲ್ ಇಲ್ಲದಿದ್ರೆ ಖಂಡಿತ ನನಗೆ ಈ ಲುಕ್ ಬರೋಕೆ ಚಾನ್ಸೇ ಇರಲಿಲ್ಲ. And also throughout the cinema ಅಷ್ಟು ಅಷ್ಟು ಟೇಕ್ ಕೇರ್ ಮಾಡಿದ್ದಾರೆ ನನಗೆ. So Karthi, Ganesha, Praveena, thank you, thank you so much. ಇವರು ಮೇಕಪ್ ಕಮ್ಮಿ ಮಾಡಿ ಅಂತಿದ್ರು, ಬಟ್ it's okay, ನಾವು ನಮ್ಗೆ ನಮ್ಗೆ ಹೆಂಗ್ ಬೇಕೋ ಹಂಗೆ ಮಾಡಿದ್ವಿ. ಬೇರೆ ಯಾರಾದರೂ did I miss? ನಾನೆಲ್ಲ Pradyotan sir, ಎಲ್ಲ ನಮ್ಮ ಇಡೀ ತಂಡಕ್ಕೆ I'm sorry, ನಾನು ಯಾರ್ದಾದ್ರೂ ಹೆಸರು ಮಿಸ್ ಮಾಡಿದ್ದೀನಿ ಅಂದರೆ I'm really sorry. Again, last but not the least, ನಮ್ಮ media and the digital team. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಈ ಸಿನಿಮಾ ಹೌದು ನಾವು ಪ್ರಮೋಟ್ ಮಾಡಿದ್ದೀವಿ ಎಲ್ಲ ಓಕೆ ಫೈನ್, ಬಟ್ ಇದನ್ನ ಜನರ ಆಡಿಯನ್ಸ್ಗೆ ತಲುಪಕ್ಕೆ ಹೆಲ್ಪ್ ಮಾಡಿರೋದೇ ನಮ್ಮ ಮೀಡಿಯಾದವರು. So thank you so much. ನೀವಿಲ್ಲದೆ definitely ಇದು ಇಷ್ಟು ರೀಚ್ ಆಗ್ತಿರ್ಲಿಲ್ಲ ಜನರಿಗೆ. ಆಡಿಯನ್ಸ್ ಇವತ್ತು ಥಿಯೇಟರ್ಗೆ ಬರ್ತಿರೋದಾದ್ರೆ ಅದು ನೀವು ನಮಗೆ ಅಷ್ಟು ಹೆಲ್ಪ್ ಮಾಡಿದ್ದೀರಾ to reach the audience. So thank you. And all of course ನಮ್ಮ ಜನ ನಮ್ಮ ಆಡಿಯನ್ಸ್ ಎಲ್ಲರೂ ಎಷ್ಟು ನೀವು ನಂಬಲ್ಲ, ನಾವು ಥಿಯೇಟರ್ ವಿಸಿಟ್ಸ್ಗೆ ಹೋಗ್ತಿರುವಾಗ ಎಷ್ಟು ಕನೆಕ್ಟ್ ಆಗಿದ್ದಾರೆ ಸಿನಿಮಾಗೆ. ಆ್ಯಂಡ್ ಅವರು ಫ್ಯಾಮಿಲಿ ಫ್ಯಾಮಿಲಿ ಹೋಗಿ ಸಿನಿಮಾ ನೋಡ್ತಿರುವಾಗ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಎಲ್ಲ ನಮ್ಮ ಆಡಿಯನ್ಸ್ಗೆ very very big thank you. Finally ನನ್ನ ಹಸ್ಬೆಂಡ್ ತರುಣ್ ಅವ್ರಿಗೆ thanks ಹೇಳಲೇಬೇಕು. ಯಾಕೆಂದರೆ I think previous press ಮೀಟಲ್ಲೂ ಶ್ರುತಿಯಮ್ಮ ಹೇಳಿದ್ರು, ಮದುವೆ ಆದಮೇಲೆ ಕಮ್ಮಿ ಶೂಟಿಂಗ್ ಹೋಗಕ್ಕೆ ಬಿಡಲ್ಲ, ಇದು ಅದು ಅದು ಅಂಥದ್ರಲ್ಲಿ ನೀನು ಹೋಗು ಕೆಲಸ ಮಾಡು ಅನ್ನೋ ಒಂದು ಸಪೋರ್ಟ್ ಕೊಡ್ತಾರಲ್ಲ. So I have to thank my husband Tarun. Thank you, thank you so much.
Mister and Missus Vinod Prabhakar ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಅಲ್ಲಿ ನಿಮ್ಗೆ ಜೋರಾಗಿ ಸಿಳ್ಳೆ ಕೇಳಿಸಿದ್ರೆ ಅದನ್ನ ಹೊಡೆದಿದ್ದ ಇಷ್ಟ ಅವರೇ. ಸೊ ಸರ್ಪ್ರೈಸ್ಡ್. ಅದ್ರಲ್ಲೂ ಹೀರೋಯಿನಿಗೆ ಈ ಅವ್ರ ಹಸ್ಬೆಂಡ್ ಬಂದಾಗ್ಲೂ ಅಷ್ಟು ವಿಸಿಲ್ ಹೊಡೆಯಲ್ಲ ಅವರು ಅನ್ಸುತ್ತೆ. ಅಲ್ಲ ಸರ್, ಡಬಲ್ ವಿಸಿಲ್ ಬಂತಲ್ಲಿ. ಓಕೆ, ಸೊ ಇವಾಗ ನಮ್ಮ ನಿರ್ದೇಶಕರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳುವಂತಹ ಸಮಯ. The very patience ನಮ್ಮ ನವೀನ್ ರೆಡ್ಡಿ ಅವರಿಗೆ. ಇವತ್ತಂತೂ ಫುಲ್ ಮಿಂಚ್ತಾ ಇದ್ದಾರೆ. ಟ್ವೆಂಟಿ ಫೈವ್ ಡೇಸ್ಗೆ ಚಿಟ್ಟೆದೆಲ್ಲ ಹೊಟ್ಟೆ ಎಲ್ಲ ಅವ್ರಿಗೆ ಬಿಟ್ಟಾಗಿದೆ, ಹೊರಗಡೆನೂ ಕಾಣ್ತಾ ಇದೆ. So over to you.
First time ಈ ಥರದ್ದು ಹಾಕಿರೋದು. ಹೌದು, ಜಾಕೆಟ್ ಆ, ಪ್ರತಿ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಗೊತ್ತಾಗ್ತದೆ. ಪ್ರತಿಯೊಬ್ಬರಿಗೂ ಆ, ಈ ಸಿನಿಮಾ ಸಕ್ಸಸ್ ಆಗೋದಕ್ಕೆ ಯಾರ್ಯಾರು ಹೆಲ್ಪ್ ಮಾಡಿದಾರೆ ಎಲ್ರಿಗೂ ತುಂಬ ತುಂಬ thanks. ನಾನು ವಿನೋದ್ ಸರ್ ಮನೆಗೆ ಹೋಗಿ ಕತೆ ಹೇಳ್ದಾಗ್ಲಿಂದ ಇವಾಗ ವಿಜಿ ಟೀಮಲ್ಲಿ ಇರೋರ್ಗು ಸರ್ ನನ್ನ ಜೊತೆನೆ ನಂಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನೀವು ಒಂದೇ ಹೆಜ್ಜೆಗೆ ಬನ್ನಿ, ಹತ್ತು ಹೆಜ್ಜೆ ಬರ್ತೀನಿ ಅಂದಿದ್ದು, ಹತ್ತು ಹೆಜ್ಜೆಗೆ ನಿಂತಿಲ್ಲ. ಇಲ್ಲಿವರೆಗೂ ನಮ್ಮ ಜೊತೆ ನಮ್ಮಿಂದನೇ. ಸಿನಿಮಾ ಆದ್ಮೇಲೂ ಕೂಡ ಸಿಕ್ಕಾಪಟ್ಟೆ ಚಾಲೆಂಜಸ್ ಬಂದಿತ್ತು. ತುಂಬ ಸಪೋರ್ಟ್ ಮಾಡಿಕೊಂಡು ಇಲ್ಲಿವರೆಗೂ ಇದ್ದಾರೆ, ಇನ್ನು ಮುಂದಕ್ಕೂ ಇರ್ತಾರೆ. ಪ್ರತಿಯೊಂದು ಆರ್ಟಿಸ್ಟು ಅಷ್ಟೇ, ನನ್ನ ಶ್ರುತಿ ಮೇಡಮ್ ಆಗಿರ್ಬೋದು, ಮಹಾಲಕ್ಷ್ಮಿ ಮೇಡಮ್, ಸೋನಲ್ ಮೇಡಮ್, ಕಿಟ್ಟಿ ಸರ್, ಕಾಕ್ರೋಚ್ ಸರ್ ಮತ್ತು ನಮ್ಮ ಅಚ್ಯುತಣ್ಣ, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು, ಇನ್ಕ್ಲೂಡಿಂಗ್ ಶೂಟಿಂಗಲ್ಲಿ ಕೂಡ. ಜೊತೆ ಟೆಕ್ನಿಷಿಯನ್ಸು ಅಷ್ಟೇ, ಕ್ಯಾಮ್ರಾಮನ್, ಎಡಿಟ್ರು ಇಂದ ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್, ಎವ್ರಿ ಸಿಕ್ಕಾಪಟ್ಟೆ. ಆ, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇದ್ರು, ಒಂದು ನಿಮಿಷ ಬಂದ್ಬಿಡಿ. ಕಿರಣ್, ಮೋಹನ್, ಜೀವ, ಬಂದ್ಬಿಡು ಬೇಗ. ಇವರೆಲ್ಲ ನಮಗೆ ತುಂಬ ಸಪೋರ್ಟ್. ಮತ್ತೆ ಇನ್ನೂ ಗುರು ಸರ್ ಬಂದಿಲ್ಲ, ಅಕ್ಷಯ್, ಅಕ್ಷಯ್ ಸರ್ ಬಂದ್ಬಿಡು ಬೇಗ. ವಿಜಯ್ ಸರ್, ಗುರು ಸರ್, ಗುರು ಕುಮಾರ, ಗಿರಿ, ಬೇಗ ಬೇಗ ಬಂದ್ರು, ಬೇಗ ಬಂದ್ರು. ಇದು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆ್ಯಕ್ಚುಲಿ. ಎಲ್ಲರೂ ಸಿನಿಮಾ ಯಾವತ್ತೂ ಒಬ್ಬರೇ ಅಂತ ಮಾಡೋಕ್ಕಾಗಲ್ಲ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಷ್ಟು ಜನ ಸಪೋರ್ಟ್ ಇರ್ಬೇಕು ಆ್ಯಕ್ಚುಲಿ. ನಮ್ಮ ಟೀಮ್ ಇದು. ಸಿನಿಮಾ ಮುಹೂರ್ತದಿಂದ ಡಿ ಐ ಫಸ್ಟ್ ಕಾಪಿ ಹೋದ ತನಕ ಯಾರ್ಯಾರು ಹೆಲ್ಪ್ ಮಾಡಿದ್ರು ಎಲ್ರಿಗೂ ತುಂಬ ತುಂಬ thanks. ನಮ್ಮ ಲಾಸ್ಟ್ ಮೂಮೆಂಟ್ ಕಲರೇಶ್ ಬಾಬು ಸರ್ ಕೂಡ ತುಂಬ ಹೆಲ್ಪ್ ಮಾಡಿದ್ರು. ಯೂನಿಫೈಡ್ ಮೀಡಿಯಾ ಆಗಿರ್ಬೋದು, ಸಿನಿಕಟ್ಸ್ ಆಗಿರ್ಬೋದು, ಆ, ನಮ್ಮ ಮಂಜುನಾಥ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಸೌಂಡ್ ರವಿ ಅವರಾಗಿರ್ಬೋದು, ನಮ್ಮ ಎದೇಳಿ ತಂಗಾಳಿ ಬರ್ತಿದ್ರು ಅಂತ ಪ್ರಸನ್ನ ಕುಮಾರ್ ಆಗಿರ್ಬೋದು, ಮಾಧವಸ್ವಾಮಿ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು. ಆ, ಎಷ್ಟು ಜನ ಇದ್ದಾರೆ, ದೊಡ್ಡ ಲಿಸ್ಟೇ ಇದೆ, ಟೈಮ್ ಆಗುತ್ತೆ ಅನ್ನೋದು ನಮ್ಗೆ ಭಯ ಆಗ್ತದೆ. ಆ, ಎಲ್ಲ ಆರ್ಟ್ ಆರ್ಟಿಸ್ಟ್ ಮತ್ತು ನಮ್ಮ ವಿಜಯ್ ಅವರಾಗಿರ್ಬೋದು, ತುಂಬಾ ತುಂಬಾ ಸಪೋರ್ಟ್. ಯಾವತ್ತೂ ಕೂಡ ಬೇಜಾರಾಗಿಲ್ಲ. ಯಾಕಂದ್ರೆ ಇದು ಬೇಗ ಮುಗ್ದಿಲ್ಲ ಸಿನಿಮಾ, ತುಂಬಾ ಟೈಮ್ ತಗೊಂತು. ಆದ್ರೂ ಕೂಡ ಪೇಷನ್ಸ್ ನನ್ಗೆ ಎಷ್ಟಿದೆ ಅವ್ರಿಗೂ ಅಷ್ಟೇ ತರ ನಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಡೇ ನೈಟ್ ಬಂದು. ಆಮೇಲೆ ನಮ್ಮ ಸಂಗಮೇಶ್ ಸಿ ಜಿ ಹೈಯೆಸ್ಟ್ ಜಾಸ್ತಿ ನಾವು ಅವ್ರಿಗೆ ಸ್ವಲ್ಪ ಟೈಮ್ ತಿಂದಿದ್ದು. ಆ, ತುಂಬಾ ತುಂಬಾ ಸಪೋರ್ಟ್ ಮಾಡಿ ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಆಗೋವರೆಗೂ ಜೊತೆಲೇ ಇದ್ದೀರಾ. ಆ, ತುಂಬಾ ತುಂಬಾ ಆ, ನಮ್ಮ ರಾಹುಲ್ ಅಷ್ಟೇ, ಪ್ರತಿಯೊಬ್ಬರು ಅಷ್ಟೇ, ರಾಹುಲ್ ಮತ್ತೆ ನಾವು ವ- ವಸಂತ್ ಆಗಿರ್ಬೋದು, ಗುರು ಸರ್, ರಾಮ್ ಸರ್, ಪ್ರತಿಯೊಬ್ಬರು ಹೆಜ್ಜೆ ಹೆಜ್ಜೆಗೂ ತುಂಬಾ ನಿಂತು ಹೆಲ್ಪ್ ಮಾಡಿರೋ, ತುಂಬಾ ತುಂಬಾ thanks. ಹೆಸರು ಮರ್ತಿದ್ರೆ ಸಾರಿ. ಪ್ರತಿಯೊಬ್ಬರು. ಆ ನಮ್ಮ dubbing Anand sir, Akash Anand sir ಆಗಿರ್ಬೋದು, ನಿರಂಜನ್, ತುಂಬಾ ವಿಜಯ್ ಅವರು ಇದಾರೆ ಹೇಳಿ, ಆ, ತುಂಬಾ ತುಂಬಾ thanks. ಇದು ನಮ್ಮ ಟೀಮ್, ಅಕ್ಷಯ್ ಅಂತ, ಜೀವ, ಮೋಹನ್, ವಿಜಯ್ ಸರ್, ಕಿರಣ್ ಕುಮಾರ್, ತುಂಬಾ ಸಪೋರ್ಟಿವ್ ಆಗಿ ಎಲ್ಲರೂ ನನ್ನ ಜೊತೆ ಇದ್ದು ಇಲ್ಲಿವರೆಗೂ ಇದ್ದಾರೆ. ತುಂಬಾ ತುಂಬಾ thanks. Yeah, thank you ಅಷ್ಟೇ sir.
Thank you. Team ನಿಂತ್ಕೊಂಡ್ಬಿಡಿ, ಹಾಗೆ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಿ ತಾವು ತೆರಳಿ.
ಸರ್, ಎಲ್ರಿಗೂ ಇಲ್ಲೇ ಕೊಟ್ಬಿಡೋಣ ಸರ್ ಇವ್ರಿಗೆ. ಸರ್, ಏನಂದ್ರೆ ಸಾರಿ.
ಹಾಂ ಸರ್. ಸರ್ ಇತ್ತು ಸರ್. ಆಮೇಲೆ ಫಸ್ಟೇ ಕಾನ್ಫಿಡೆಂಟ್ ಇತ್ತು. ಜನಕ್ಕೆ ಹೋಗೋರು ಡೆಫಿನೆಟ್ಲಿ ಭಯ ಇರುತ್ತೆ ಸರ್. ಜನದ ರೆಸ್ಪಾನ್ಸ್ ನೋಡ್ಬಿಟ್ಟು ತುಂಬ ಖುಷಿ ಆಯ್ತು ಸರ್. ಆ್ಯಕ್ಚುಲಿ ತುಂಬ ಖುಷಿ ಆಯ್ತು. ನಾವು ಎಲ್ಲೆಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಿದ್ದು ಅದಕ್ಕಿಂತ ಜಾಸ್ತಿನೇ ಜನ ರಿಯಾಕ್ಟ್ ಆದ್ರು ಆ್ಯಕ್ಚುಲಿ. ಸೊ ತುಂಬ ಖುಷಿ ಆಯಿತು ನೋಡಿ. ಆ್ಯಕ್ಚುಲಿ ನಿನ್ನೆ ಕೂಡ ಫೋರ್ತ್ ವೀಕ್ ಆದರೂ ಕೂಡ ವೀಕೆಂಡಲ್ಲಿ ಹದಿನೆಂಟು ಕಡೆ ಶೋ ಹೌಸ್ಫುಲ್ ಇತ್ತು. ಸೊ ಅದೊಂದು ನಮಗೆ ಸಖತ್ ಖುಷಿ ವಿಚಾರ ಸರ್, ಫೋರ್ತ್ ವೀಕಲ್ಲೂ ಕೂಡ. Thank you.
Check check. ಹತ್ತು ಹೆಜ್ಜೆಯಲ್ಲ, ನೂರು ಹೆಜ್ಜೆಯನ್ನ ಇಟ್ಟಿದ್ದಾರೆ ವಿನೋದ್ ಸರ್ ಅವರು. ಸೊ ಎಲ್ಲ ಟೀಮ್ಗೆ ಕಂಗ್ರಾಚುಲೇಷನ್ಸ್ ಅಂತ ತಿಳಿಸ್ತಾ ಇದೀವಿ. ಸೊ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಕಂಗ್ರಾಚುಲೇಷನ್ಸ್.